ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಾಲಕೃಷ್ಣ ಭಯ್ಯ ಮೀಟಿಂಗು.
ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ತಮ್ಮಗಳ ಅಪ್ಪಣೆಯ ಮೇರೆಗೆ ಪ್ರಾರಂಭ ಮಾಡ್ತಿದ್ದೇವೆ. ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಸಂಘದ ಪರವಾಗಿ ಸ್ವಾಗತ ಬಯಸ್ತೀನಿ.
ಬನ್ನಿ ಅಧ್ಯಕ್ಷರೇ, ಕೈ ಜೋಡಿಸು. ಅಧ್ಯಕ್ಷರ ಜೊತೆ, ಮಾಜಿ ಅಧ್ಯಕ್ಷರ ಜೊತೆ.
ಬನ್ನಿ.
ಸುಮ್ಮನೆ ಈ ಕಡೆ ಫೋಟೋ ನೋಡಿ.
ಆ ಕಡೆ ಒಂದ್ ಸ್ವಲ್ಪ ಹಿಂಗೆ. ಆ ಕಡೆ.
ಆ ಕಡೆ ನಿಂತ್ಕೊಳ್ಳಿ. ಈ ಕಡೆ ನಿಂತ್ಕೊಳ್ಳಿ.
ಅಲ್ಲಿ ನೋಡಿ ನೋಡಿ. ಆ ಕಡೆ.
2024-25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ. ದಿನಾಂಕ 18/9/25, ಗುರುವಾರ ಬೆಳಗ್ಗೆ 11:30ಕ್ಕೆ ಸರಿಯಾಗಿ ಸಂಘದ ಆವರಣದಲ್ಲಿ. ದೇವತಾ ಪ್ರಾರ್ಥನೆ, ಪ್ರಾರ್ಥನೆ ಕರುವಂತ ಸ್ವಾಗತ ಭಾಷಣ ಕೆ.ಎಂ. ಸಿದ್ದನಾಯಕರಿಂದ. ವಾರ್ಷಿಕ ಮಹಾಸಭೆ ಆಹ್ವಾನ ಪತ್ರಿಕೆ ಓದಿ ರೆಕಾರ್ಡ್ ಮಾಡುವುದು. ಹಿಂದಿನ ಸರ್ವ ಸದಸ್ಯರ ಸಭೆಯ ನಡವಳಿಕೆಯನ್ನು ಓದಿ ಅಂಗೀಕರಿಸುವುದು. 2 ಸಾಲಿನ ಆಡಿಟ್ ಮತ್ತು ಜಮಾ ಮತ್ತು ಲಾಭ ಮತ್ತು ನಷ್ಟ ಆಸ್ತಿ ಜವಾಬ್ದಾರಿ ಪಟ್ಟಿಯನ್ನು ಓದಿ ಪರಿಶೀಲಿಸಿ ಅಂಗೀಕರಿಸುವುದು.
ಅದಕ್ಕೆ ನಾವು ಅದರ ಆಧಾರದ ಮೇಲೆ ನಾವು BDP ಸಾಲ, ಗಿರ್ವಿ ಸಾಲ ಇವೆಲ್ಲ ಕೊಡ್ತಾ ಇದೀವಿ. ಗಿರ್ವಿ ಸಾಲ ಕೊಟ್ಟಿರೋದು 100ಕ್ಕೆ 100 ವಸೂಲಿ ಆಗಿದೆ. BDP ಸಾಲ ತಗೊಂಡು 70-80% ವಸೂಲಿ ಆಗಿಲ್ಲ. ಈಗ ಜನಗಳು ಕೆಲವು ಕೂಲಿಗಾರರು ಮಾಡಿದರೆ, ವ್ಯಾಪಾರಸ್ಥರು ಮಾಡವ್ರೆ, ಕೆಲವು ತರಕಾರಿ ವ್ಯಾಪಾರ ಮಾಡೋರು ಇರ್ತಾರೆ. ಎಲ್ಲರೂ ನಮ್ಮ ಸಹಕಾರ ಸಂಘ ನಂಬಿ ಡಿಪಾಸಿಟ್ ಇಟ್ಟಿರ್ತಾರೆ, ಬಡ್ಡಿ ಸಿಗುತ್ತೆ ಅಂತ. ನಾವು ಅದನ್ನ ಬಡ್ಡಿ ಬೆಳಿಬೇಕು ಅಂದರೆ ಬೇರೆಯವ್ರಿಗೆ ಕೊಡಬೇಕು. ಆ ಥರದಲ್ಲಿ ನಾವು BDP ಕೊಟ್ಬಿಟ್ಟು ಇವತ್ತು 70 ಲಕ್ಷ ಸುಸ್ತಿ ಆಗ್ಬಿಟ್ಟಿದೆ. 70 ಲಕ್ಷ ಸುಸ್ತಿ ಏನಾದ್ರು ವಸೂಲಿ ಆದರೆ ನಾವು ಮುಂದೆ ಬೇರೆ ಬೇರೆ ಥರ ಸಾಲನ ಆ ಯೋಜನೆ ಗುರಿ ಹೊಲ್ಬೋದು. ಅದು ನಮಗೆ ಸಮಸ್ಯೆ ಆಗ್ತದೆ. ಎಲ್ಲ ನಮ್ಮ ಡೈರೆಕ್ಟ್ ಹೋಗಿ ಮಾಡಿದ್ರೆ
ಅವರು ಇಲ್ಲಿ ಬಂದ್ರೆ ನೋಡ್ಬೋದು. ಬೋರ್ಡ್ ಈಗ 74 ಲಕ್ಷ
ನಾವು ಮನ್ಮನೆ ನಾವು ವಸೂಲಿ ಮಾಡ್ಬೇಕು. ಸರ್ಕಾರ ಏನ್ ಮಾಡುತ್ತೆ? ದಾವಾಕಿ ದಾವಾಕಿ ಅಂತಾರೆ. ದಾವಾಕರು ಇತ್ತೀಚಿನ ಪರಿಸ್ಥಿತಿಯಲ್ಲಿ ದಾವಾಕರು ನೀವುಗಳು ಮನವೊಲಿಸಿ ಅವ್ರನ್ನ ಸಾಲ ಕಟ್ಟಿ ಅಂತ ಹೇಳ್ಬೇಕು.
ಕೇಳಿದ್ರೆ ಕೊಡೋದು ಕಷ್ಟ. ನೀವು ಇಲ್ಲಿ ಬೋರ್ಡ್ ಹಾಕ್ಬಿಟ್ಟು ಕೂತ್ಕೊಬಿಟ್ಟು
ಅಲ್ಲ, ಅಲ್ಲಿ 100ಕ್ಕೆ ನಮಗೆ 100ಕ್ಕೆ, ಅಲ್ಲಲ್ಲ, 100ಕ್ಕೆ 80 ಭಾಗ ನಾವೇನ್ ಮಾಡಿದ್ವಿ, ವ್ಯಾಪಾರ ಸಾಲ ಆಗಿರೋದು RTC link ಆಗಿದೆ. ಒಬ್ಬರು ಜಾಮೀನು ಕೊಡ್ಬೇಕಾದ್ರೆ ಇನ್ನೊಬ್ರು ಅವ್ರ ಸಾಲ ಯಾವತ್ತಾದ್ರು ತೀರಿಸ್ಬೇಕು ಅಂದ್ರೆ ಅವ್ರ RTC link ಆಗಿರುತ್ತೆ, ಅವ್ರು ಯಾವತ್ತಿರು ಕಟ್ಟಬೇಕು, ತಪ್ಪಿಸ್ಕೊಳಕ್ಕಲ್ಲ ಸಾಲನ.
ಅಲ್ಲ, ತಪ್ಪಿಸ್ಕೊಳಕ್ಕೆ
ಅಲ್ಲ, ಅಲ್ಲಿ ಹೇಳ್ತೀವಿ, ಹೊಲಿಸ್ತೀವಿ ನಾವು.
ಇನ್ ಟೈಮ್ ಕಟ್ಬೇಕು.
ಇನ್ನೊಬ್ಬರಿಗೆ
ಊರಲ್ಲಿ ನಾವು ಬೆಳೆಬೇಕು, ನಮ್ಮ ಸಂಸ್ಥೆ ಉದ್ಧಾರ ಮಾಡಬೇಕು, ಇನ್ನೂ ನಾಲ್ಕಾರು ಜನ ಬೇರೆ ಬೇರೆಯವ್ರಿಗೂ ಸೌಲಭ್ಯ ಸಿಗ್ಬೇಕು ಅಂದರೆ ತಗೊಂಡಿರೋರು ಕೊಡಬೇಕು.
ಹೌದು.
ಅವ್ರೇನು ಮಾಡಿದ್ರು ಎಲ್ಲ ದಾವಾಗಿವು ಎಲ್ಲ ಹಾಕಿದ್ರು, ಎಷ್ಟು ಹೇಳಿದ್ರು ಕೊಡ್ತಾ ಇಲ್ಲ. ಈ ಥರ ಈಗ ಸರ್ಕಾರ ಹೇಳುತ್ತೆ ಮನವೊಲಿಸಿ ಏನೋ ವಸೂಲಿ ಮಾಡಿ ಅಂತ ಅನ್ಕ ಮಾಡ್ತಾರೆ.
ಈಗ ಮುಂದಕ್ಕೆ ಏನು ಕ್ರಮ ತಗೋಬೇಕು ಅದನ್ನ ನೀವು ತಗೋಬೇಕು.
ಅದ್ರ ಪ್ರಕಾರ ಮನವೊಲಿಸಿ ನೋಟಿಸ್ ಕೊಡಿ, ಅವ್ರು ರಿಕ್ವೆಸ್ಟ್ ಮಾಡಿ ಈ ಥರ ಬೆಳೆ ಸಾಲ ಸೃಷ್ಟಿಯಾಗಿದೆ, ಅವ್ರಿಗೂ ದಾವ ಹಾಕ್ಬೋದಷ್ಟೇ.
ಹೌದು.
ಮೊದಲ ಥರ ಹರಾಜು ಮಾಡೋದು ಅದು ಇದು ಆ ಥರ ಕಾರ್ಯಕ್ರಮಗಳು ಇರಲೇ ಇರಲಿ.
ಅಲ್ಲ, ಸರ್ಕಾರದ ನಿಯಮಾವಳಿ ಪ್ರಕಾರ ಏನಿರುತ್ತೆ ಅದನ್ನ ಮಾಡಿ.
ಸರ್ಕಾರ ಏನಂದರೆ ಹೋಗಿ ಈ ಥರ ಮನವೊಲಿಸಿ ಮಾಡಬೇಕು ಹೊರತು ಸಾಲನ ನೀವು ಬೇರೆ ಕ್ರಮ ಕೈಗೊಳ್ಳೋಕ್ಕಾಗಲ್ಲ ಅಂತ ಈ ಥರ ಇದೆ.
ಮನವೊಲಿಸ್ಲೇಬೇಕು, ಬೇರೆ ಸಂಕಷ್ಟ ಇಲ್ಲವೇ ಇಲ್ಲ.
ನಾವು ಸದಸ್ಯರುಗಳು ಇದು ನಮ್ಮ ನಮ್ಮ ನಾವು ಯಾರೋ ಅನ್ಯರು ಡಿಪಾಸಿಟ್ ಇಟ್ಟಿದ್ದಾರೆ, ಅದು ನಾವು ಬೆಳೆಸ್ಬೇಕು, ನಾಲ್ಕಾರು ಜನ ಇನ್ನೂ ಉಪಯೋಗ ಬೇಕು ಅಂದರೆ ನಾವು ಸಾಲ ವಸೂಲಿ ಮಾಡಬೇಕು ಅಥವಾ ಅವರು ಕಟ್ಟಬೇಕು, ಅದು ಸಮಸ್ಯೆ.
ಯಾರ್ಯಾರು ದಿನ ರಜಾ ಮಾಡಿ
ಈಗ ಅವ್ರು
ಇವತ್ತು ಸರ್ವ ಸದಸ್ಯರ ಸಭೆ ಮಾಡಿದ್ವಿ.
ಹಾಕಿದ್ದಾರೆ, ರಜಾ ಹಾಕಿ ಯಾರು ಹೋಗಿದ್ದಾರೆ ಅಂತ ತೋರಿಸ್ಕೊಡ್ಲ.
ಸರಿ ಸ್ವಾಮಿ, ಎಲ್ಲ ತೋರ್ಸೋದು ಎಲ್ಲ ಇರಲ್ಲ.
ಅದಲ್ಲ, ಏನು ಗೊತ್ತಾ, ಅದಕ್ಕೋಸ್ಕರ ನಿಂತ್ಕೋಬೇಕು, ವಸೂಲಿಗೋಸ್ಕರ ನಿಂತ್ಕೋಬೇಕು, ಎಲ್ಲ ಮೆಂಬರು ಕರಿಬೇಕು.
ನೀವು ಸಭೆಯಲ್ಲಿ ಕೇಳಲ್ಲ, ಮೀಟಿಂಗಲ್ಲಿ ಕೇಳ್ಬೇಕು ಅದನ್ನ. ಹೌದು ಹೌದು ಹೌದು. ಇವತ್ತು ಕೇಳಿ ಸ್ವಾಮಿ, ಇವತ್ತು ವಸೂಲಿಗೆ ಹೋಗ್ತಾರೆ, ನಾಳೆ ಯಾರೋ ಒಬ್ಬ ಲೇಡೀಸು ಕಂಪ್ಲೇಂಟ್ ಕೊಡಲು ನಮ್ಮ ಬಲವಂತ ಮಾಡಿದ್ರು, ಹೋಗೋ ನಾನು ಗೊತ್ತೇ, ನೀವಲ್ಲ.
ಎಲ್ಲಿಗೆ?
ಜೈಲ್ಗೆ, ಇನ್ನೆಲ್ಲಿಗೆ ಅಂದ್ರೆ ಜೈಲಿಗೆ ಕಣ್ರಿ, ಜೈಲ್ಗೆ ಹೋಗೋ
ಅಲ್ಲಪ್ಪ,
ಅವ್ರು ಕಂಪ್ಲೇಂಟ್
ನಾನು
ಜೈಲ್ಗೆ ಹೋಗ,
ಮಾಡಿದಾಗ ನಾವು ಹೋಗಿದೆ ಅಂತ ಈಗ ಮೈಕ್ ಕಂಪ್ಲೇಂಟ್
ಬಲವಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಗೊತ್ತದು ನಿಮ್ಗೆ ಗೊತ್ತಾ?
ಖಂಡಿತವಾಗಿ ಹೋಗೋಕಲ್ಲ ಜೈಲ್ಗೆ.
ನಾವು ಹೋಗಿದ್ ಬಂದಿಮೆ ರಿಕ್ವೆಸ್ಟ್ ಮಾಡಿದ್ದು. ಹೌದು, ದಾಖಲೆ ತೋರಿಸಿ ಸುಮ್ ಕಂಪ್ಲೇಂಟ್ ಆಗಿರೋದಿಲ್ಲವೇ?
ಯಾವಾಗ? ಅಲ್ಲ, ಅಂತ ಟೈಮ್ಗೆ ಅದು ಮೀಟಿಂಗ್ ಗಮನಕ್ಕೆ ತಕ್ಕ ಪಾಪ, ನಾವತ್ತೆಲ್ಲ ಬರ್ತೀವಿ.
ಅಯ್ಯ, ನಿಮ್ ಕೇಳಲ್ಲ ಸ್ವಾಮಿ, ಅದೆಲ್ಲವೇ ನಿಮ್ ಕೇಳಲ್ಲ.
ಸರ್.
ಸುಮ್ನೆ ಯಾಕೆ ಮಾತಾಡ್ತೀರಾ ನೀವು? ಸಭೆ ಸಭೆ ಮಾಡಿ ಇಲ್ಲ ನಡ್ ಬನ್ನಿ, ನಾವು ಸಾಲ ಕಟ್ಟಿಲ್ಲ ಕರ್ಕೊಂಡು ಹೋಗ್ತೀವಿ ಮನೆ ಹತ್ರ, ನೀವು ಮನವೊಲಿಸಿ.
ಆ ನಡಿಯಪ್ಪ ಹೋಗೋಣ.
ನೀವು ಮನವೊಲಿಸಿ
ಈಗ
ಆಯ್ತು
ವಸೂಲಿ ಮಾಡ್ರಿ ನಿಮ್ಮಿಂದ ಅಂತ
ಯಾರ್ಯಾರ ಮನೆಯಲ್ಲೆಲ್ಲ ಐತೆ, ಈಗ ಅದೆಲ್ಲ ಯಾರ ಮನೆಯಲ್ಲೆಲ್ಲ ಐತೆ ನಿನಗ್ ಗೊತ್ತು, ನನಗ್ ಗೊತ್ತು.
ಸಿದ್ದಾಕ್ರೆ, ಆಯ್ತು, ಇರಿ ಇರಿ ಇರಿ. ಈಗ
ಕೇಳ್ತೀವಿ ಬನ್ನಿ ಅಂತ.
ಈಗ
ಅವತ್ತು ವಾರ ಕೇಳಿರಿ ಸರ್, ಅವತ್ತು ವಾರ ಡೇಟ್ ತಗೊಂಡು ಇಸ್ಕೋಬೇಕು.
ಈಗ ತಡೀರಿ, ಈಗ ಸಿದ್ದಾಕ್ರೆ ತಡಪೇಲಿ ವರ್ಷಕ್ಕೆ ಒಂದು ಪ್ರತಿ ತಿಂಗಳು ಒಂದೊಂದು ಏರಿಯಾನ ಫಿಕ್ಸ್ ಮಾಡಿ.
ಅವತ್ತು ಬರ್ಬೇಕು ಅವರು.
ಸರ್
ಅಲ್ಲ, ನಾ ಹೇಳೋದು ಒಂದು ನಿಮಿಷ. ಪ್ರತಿ ತಿಂಗಳು ಒಂದು ದಿನ ಫಿಕ್ಸ್ ಮಾಡಿ, ಆ ದಿನ ಆ ಭಾಗದ ಸದಸ್ಯರು ಅವತ್ತು ಅವ್ರ ಜೊತೆ ನೀವು ಎಲ್ಲೆಲ್ಲಿ ಕರ್ಕೊ ಹೋಗ್ತಿದ್ರೆ ಅಲ್ಲಿ ಬರ್ಬೇಕು.
ಸರ್ ಈಗ ಸಭೆಯಲ್ಲಿ ಮಾತಾಡ್ತಿದ್ರಿ ಕೇಳಿ ಸರ್, ದಯವಿಟ್ಟು ಇದು ಹತ್ತು ಹತ್ತು
ಮಾತುಕತೆ ಎಲ್ಲ ಅವರೇ ಆಡ್ಲಿ. ಈಗ ನಮ್ಮೂರಲ್ಲಿ ವಸೂಲಿ ಆಗ್ಲಿಲ್ಲ ಅಂದ್ರೆ ನಿಮಗೆ
ರಾಜು
15 ವರ್ಷ ಸಭೆಯಲ್ಲಿ
ನಾವು ಫೋನ್ ಮಾಡಿ ನಾವು ಬರ್ತೀವಿ.
ರಾಜು ಪ್ರತಿ ತಿಂಗಳು ಬರಲ್ಲ.
ಮಾತಾಡ್ತಿದ್ದಾರೆ, ಒಬ್ಬರು ಬರಲ್ಲ
ಅಲ್ಲ, ಪ್ರತಿ ತಿಂಗಳು ಹೋಗ್ಬೇಕು.
ಮೀಟಿಂಗ್ ದಿನ ಇಲ್ವೇ? ಮೀಟಿಂಗ್ ದಿನ, ಮೀಟಿಂಗ್ ಮುಂಚೆ ಹೋಗಿ ಬಂದ್ಬಿಡೋಣ, ಅದು ದಾರಿ.
ಹಾ ಸರಿ, ಅಷ್ಟೇ ಮಾಡಿ. ಮೀಟಿಂಗ್ ದಿನಕ್ಕೆ ಫಿಕ್ಸ್ ಮಾಡಿ,
ಹಾ
ಸರ್.
ಅವತ್ತಿಗ ಒಂದು ಏರಿಯಾ ಫಿಕ್ಸ್ ಮಾಡ್ಕೊಳ್ಳಿ,
ಯಾರು ಸರ್?
ಸರ್, ಈಗ ಇವ್ರು ಹೇಳಿದ್ರಲ್ಲ
ಜಾಸ್ತಿ ಊರು ಬೇಡ.
ಈಗ ನೀವು
ಪ್ರತಿ ತಿಂಗಳು ಒಂದು ಏರಿಯಾನ ಫಿಕ್ಸ್ ಮಾಡಿಸಿ.
ಹಾ
ಪದ್ಮಂದ ನೀವು ಸಾಲ ಕೊಡ್ಸ್ರಿ ನಿಮ್ ಪೀರಿಯಡಲ್ಲಿ.
ಹೌದು ಹೌದು ಹೌದು, ಕಟ್ಟಿಲ್ಲ ಕಟ್ಟಿಲ್ಲ, ಅವ್ರು ಯಾರಾದ್ರೂ ಗೊತ್ತಾಗಲ್ಲ.
ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅವಳದು? ನಮ್ಗೆ ಮಾದೇವ ಅವರು ಸಾಲ ಕೊಡ್ಸೋರು, ಮಾದೇವ ಕೊಡ್ಲೇಬೇಕು ಸಾಲನ.
ಅಲ್ಲ, ಕೊಡ್ಬೇಕು.
ಈಗ ಸಾಲ ಈಗ ಯಾರೋ ಡಿಪಾಸಿಟ್ ಇದ್ದಾಗ ಡಿಪಾಸಿಟ್ ಇಟ್ಕೊಂಡು ನಾನು ಬಡ್ಡಿನೇ ಸುಮ್ಮನೆ ಕೊಡಕ್ಕಾಗ್ತದೆ, ಯಾಕಂದ್ರೆ ಸಾಲ ಕೊಟ್ಟರೆ ಬಡ್ಡಿ ಬರೋದು.
ಈಗ ಸಿದ್ದೇಶ್ವರ ಬೆಳೆ ಸಾಲದ್ದು ಏನ್ ಸುಸ್ತಿ ಆಗಿದೆ ಅವ್ರದ್ದು RTC entry ಇರುತ್ತೆ. ಆ ಬೆಳೆ ಸಾಲದ ನಮ್ಗೆ ಬೇಡ, ಕಟ್ಟೆ ಕಟ್ತಾರೆ, ಕಟ್ಟಲೇಬೇಕು. ಈಗ BDP ಸಾಲ ಏನಿದೆ ಅದಕ್ಕೆ ಇವಾಗಲೇ ರೆಗ್ಯುಲೇಷನ್ ಪಾಸ್ ಮಾಡಿ ಎಲ್ಲ ಮೀಟಿಂಗ್ ಹೋಗೋದು ಅಂತ ಹೇಳೋರಲ್ಲ, ಎಲ್ಲರ ಸಮ್ಮುಖದಲ್ಲಿ ಹೋಗ್ಲಿ, ಯಾರು ಕೊಡ್ತಾರೆ ಅನ್ನೋ ಲೀಸ್ಟ್ ಮಾಡ್ಕೊಳ್ಳಿ, ಹೋಗ್ಲಿ, ಎಲ್ಲರೂ ಜೊತೆಗೆ ಹೋಗಿ, ಒಬ್ರು ಹೋಗಿ ಅಲ್ಲೇನೋ ಸಮಸ್ಯೆ ಆಯ್ತು ಅನ್ನೋದು ಬೇಡ. ಎಲ್ಲರೂ ಬೇರೆ ಕಡೆ ಎಲ್ಲ ಇದ್ದಾಗ ಹೋಗೋಣ.
ಸಾಲ ಕೊಡ್ಬೋದು, ಅದು ಕಟ್ಟಿದ್ರೆ ವಾಪಸ್ಸು ಇನ್ನೊಬ್ರು ನಾಲ್ಕು ಜನ ಕೊಡ್ಬೋದು. ಅವಾಗ ತಗೊಂಡ್ರು ಹಂಗೆ ಮಾಡಿಕೊಂಡ್ರೆ ಏನು ಮಾಡ್ತಾರೆ? ಈಗ SSC ಸಂಘ ತಾಲೂಕು ಲೆವೆಲ್ಲಿ ನಾವು 50 ಲಕ್ಷ ಪ್ರಥಮವಾಗಿ ನಾವು 30 ಸಂಘಕ್ಕೆ ಕೊಟ್ಟೋದು SSC ಸಂಘ.
ಹೌದು.
ಗ್ರ್ಯಾಂಡಾಗಿ ಇದೆಲ್ಲ ಮಾಡ್ಬಿಟ್ಟು ಪ್ರಸಾದ ಅವೆಲ್ಲ ಖರ್ಚು ಮಾಡೋದು.
ಇವಾಗ ಅವ್ರು ಕಟ್ಟಬೇಕಾದ್ರೆ ಏನಾಗ್ತದೆ ತಗೋಬೇಕು ಅದನ್ನ.
ಇವತ್ತು ನಮಗೆ 5-6 ಸಂಘಗಳು ಸಾಲ ಕಟ್ಟೇ ಇಲ್ಲ, ಲೇಡೀಸ್ ಸಂಘಗಳು.
ಈಗ ಸತ್ತೋಗಿರೋರು ಎಷ್ಟು ಜನ ಇದ್ದಾರೆ?
ಅದು ಕಟ್ಬಾರ್ದು ಯಾರು?
ಸತ್ತೋಗಿರೋರು
ಈ BDPನಲ್ಲಿ BDP ಸತ್ತಾಗಿರೋದು.
ಎಷ್ಟು ಜನ ಕಟ್ಟದೇ ಇರೋರು ಇದ್ದಾರೆ? ಸತ್ಯ ಹೋಗಿದಾರಲ್ಲ. ಅದನ್ನು ಸುಮಾರು ಪ್ರತಿ ಮೀಟಿಂಗ್ ನಲ್ಲೂ ಎಲ್ಲ ಸಲ ಹೇಳಿ ಹೇಳಿ ಸಾಕಾಯ್ತಪ್ಪ.
ಇಲ್ಲ, ಡೆತ್ ಆಗಿರೋರು ಏನಾರು ಇದ್ದಾರ?
ಸಂಬಳಗಳು ಮಾತ್ರ ಜಾಸ್ತಿ ಆಯ್ತದೆ, ವಸೂಲಿ ಮಾತ್ರ ನಿಲ್.
ಅಲ್ಲ ಸಾಹೇಬ್ರೆ, ಅದು ಮಾಹಿತಿ ನಿಮ್ಗೆ ಗೊತ್ತಿರ್ಬೇಕು ತಾನೆ. ಸತ್ತೋಗಿರೋ ಯಾರು?
ಅಲ್ಲ, ಈಗ ನನಗೆ ಮಾಹಿತಿ ಬೇಕಾಗಿಲ್ಲ.
ಇಂದು ಸಭೆ ಇದು, ಸಭೆ ಇದು ಅಲ್ಲ, ಸಭೆ ಇದು, ಸಭೆ ಇದು ನೀವು ಪ್ರತಿ ತಿಂಗಳು ಮಾಹಿತಿ ಕೇಳ್ತಿದ್ದೀರಿ, ಎಷ್ಟು ಸತ್ತೋಗಿದ್ದೀರಿ, ನಿಮ್ಮ ಏರಿಯಾದಲ್ಲಿ ಯಾರು ಸಾಲ ತಗೊಂಡಿದ್ದಾರೆ, ನೀವು ಯಾರು ಕೊಡ್ಸಿದ್ದೀರಿ, ನೀವು ಯಾರು ರೆಕಮೆಂಡ್ ಮಾಡಿಸಿದ್ದೀರಿ, ಸಾಲ ಅವ್ರ ಕೈಲಿ ಕೇಳಿಸ್ಬೇಕು ಮಾಡಬೇಕು ಅಂತ ನಿಮಗಿಲ್ಲ.
ಸರ್ಕಾರದ ಕಾನೂನು ಏನೈತೆ ಅದನ್ನ ಜರುಗಿಸು. ಸರ್ಕಾರ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಬೇರೆ ವಿಚಾರ ಬೇಕಾಗಿಲ್ಲ, ಅದು ನನ್ನ ವೈಯಕ್ತಿಕ. ಸರ್ಕಾರಿ ಕಾನೂನು ಏನೈತೆ ಅದನ್ನ ಜರುಗಿಸಪ್ಪ.
ನಾನು ವಸೂಲಿ ಮಾಡ್ತೀನಿ ಅದೇ ಸಂಘಕ್ಕೆ ಇನ್ನೊಂದು ನಾಲ್ಕು ಜನ ಕೊಡ್ತೀನಿ ಅಂತ ನೀವು ಹೇಳಲ್ಲ. ಇಲ್ಲೊಂದು ಸಭೆಯಲ್ಲಿ ನೀವು ತಿಳ್ಕೊಂಡಿರೋರು ಬೇರೆಯವ್ರ ಮೇಲೆ ಮಾತಾಡ್ತಿದ್ದೀರಾ?
ಅಲ್ಲ, ಬಾ ಹೋಗೋಣ ವಸೂಲಿಗೆ ಅಂತ ಒಂದು 100 ದಿನ ಕರೆದಿದ್ದೀವಿ.
ಯಾರು ಯಾವತ್ತು ಬರಲ್ಲ ನಡ್ರಿ, ಇವತ್ತೇ ಇವತ್ತೇ ನಡ್ರಿ, ನಾ ಬರ್ತೀನಿ, ಬರಲ್ಲ ಅನ್ನಲ್ಲ.
ಆ 100 ಜನದ ಈ ಜನದ ಮುಂದೆ ಹೇಳೋದಲ್ಲ.
ನಮ್ಮೂರವರೆಲ್ಲ ಬಂದರೆ ಈಗ ನಮ್ಗೆ ಕಳಲೆ ಸೊಸೈಟಿಯಿಂದ ಏನೂ ತೊಂದರೆ ಆಗಿಲ್ಲ. ಕುರಟ್ಟಿಗೆ ಹೋಗ್ತೀನಿ ಅನ್ನೋರು ಯಾರು ಹೋಗ್ತಾರೆ ಅವ್ರು ಹೋಗ್ಲಿ, ನಾವು ಈಗ ಉಳ್ಕೊಳ್ಳೋ ಅಂತ ಡೈರೆಕ್ಟ್ರು ಹೋಗ್ತೀವಿ, ಇರ್ತೀವಿ ಇಲ್ಲೇ. ಅದರಿಂದ ನೀವು ಅನುವು ಮಾಡಿ ರೆಸಲ್ಯೂಷನ್ ಮಾಡಿ ನೀವು ಮೈಸೂರು DR ಆಫೀಸ್ಗೆ ಕಳಿಸ್ಕೊಡಿ.
ಆಯಿತು, ಮಾಡಿಸಿ.
ಟೈಮ್ ಮಾಡಿ ಇಲ್ಲಿ ಉಳ್ಸೋಕ್ಕೆ ವ್ಯವಸ್ಥೆ ಮಾಡಿ. ಯಾಕಂದ್ರೆ ನಾವು ಕುರಟ್ಟಿಗೆ ಹೋಗೋಕೆ ಯಾರು ರೆಡಿ ಇಲ್ಲ, ಎಲ್ಲ ನಮ್ಮೂರವರೆಲ್ಲ ಬಂದರೆ ಕೇಳ್ಕೊಳ್ಳಿ ಇಲ್ಲಿ.
ನಮ್ಮ ಅಧ್ಯಕ್ಷರ ಮುಖಾಂತರ ಒಂದು ಮನವಿ ಮಾಡ್ತೀನಿ, ದಯವಿಟ್ಟು ಈಗ ಆಗ್ತಕ್ಕಂಥ ಪದವಿ ಪಡ್ಕೊಂಡು ಬಂದಿರತಕ್ಕಂಥ ಒಂದು ಗ್ರಾಮ.
ಹೇಳ್ದು ಅಧ್ಯಕ್ಷರಿಗೆ ಹೇಳ್ದು ಹಾಗಾದ್ರೆ. ಹಾಂ.
ಈ ಗ್ರಾಮ ಕೊಂಡೋಗಿ ಇವತ್ತು ಅಡೆತಡೆ ಇಲ್ಲದೆ ನಮ್ಮ ಗಮನಕ್ಕೆ ತರದೀಯ ಏಕಾಕಾರಣದಿಂದ ಇವರು ನಮ್ಮ ಗ್ರಾಮವನ್ನು ವಿಂಗಡ ಮಾಡೋದ್ರಿಂದ ಆ ಸದಸ್ಯರುಗಳು ಯಾರು ಅಲ್ಲಿಗೆ ಭಾಗಿಯಾಗಾರ, ಅಲ್ಲಿಗೆ ಯಾರು ಬೆಂಬಲ ಕೊಟ್ಟರು ಅವ್ರನ್ನ ಸಹಕಾರ ಕೊಟ್ಟು ಇಲ್ಲಿ ಇರ್ತಕ್ಕಂಥ ನಮ್ಮ ಪ್ರತಿನಿಧಿಗಳು ಮತ್ತು ಮೆಂಬರ್ಶಿಪ್ಗಳಿಗೆ ಯಾವುದೇ ಸ್ಪಂದನೆ ಕೊಡದೆ ಅವರ ಕ್ಯಾಬಿನೆಟ್ಲಿ ಆಗಲಿ ಮತ್ತು ಮೀಟಿಂಗ್ಲಿ ಆಗಲಿ ರೆಗ್ಯುಲೇಷನ್ ಪಾಸ್ ಮಾಡ್ದೀಯ ಇವತ್ತು ಕುರಟಿ ತಕೋಗಿ ಸೇರಿಸಿರೋದ್ರಿಂದ ನಾವು ಅದನ್ನು ಖಂಡಿಸ್ತೀವಿ. ಎರಡನೇದೇನಪ್ಪ ಅಂತಂದ್ರೆ, ನಮ್ಮ ಗ್ರಾಮದಲ್ಲಿ ವಯಸ್ಸಾದವರು ಬೇಕಾದಷ್ಟು ಜನ ಅದ.
ಒಂದು ಭಯ ಭೀತಿಯಿಂದ ಈ ಸೊಸೈಟಿಗೆ ಯಾವುದೋ ಕಂಪ್ಲೇಂಟ್ ಇದೆಯಾ ಕಾಲದಿಂದ ನಡ್ಕೊ ಬಂದಿರತಕ್ಕಂಥ ಗ್ರಾಮ ಇದು. ಮುದ್ದಳ್ಳಿ ಕಳಲೆ ಗ್ರಾಮ ಅಂದರೆ ಎರಡು ಒಂದು ದತ್ತು ಇದ್ದಾಗ, ಒಂದು ಗ್ರಾಮ ಇದ್ದಾಗ ಇದನ್ನು ಬೇರ್ಪಡಿಸೋಕೆ ಯಾರೋ ಅವ್ರಿಗೆ ಕಾಲಾವಕಾಶ ಕೊಟ್ಟರು ಅನ್ನೋಕ್ಕೆ ಒಂದು ಕಾನೂನು ತಿದ್ದುಪಡಿ ಮಾಡಬೇಕು ನೀವು. ಒಂದು ನಮ್ಮ ಸದಸ್ಯಗಳ ಅನುಮತಿ ಇದೆಯಾ ಅಲ್ಲಿ ಸೇರಿಸಿದ್ರಿಂದ ಇದ್ರ ಮೇಲೆ ಕಾಲಂ ಹಾಕಿ ಕೋರ್ಟ್ ಅಪ್ಡೇಟ್ ಕಳಿಸಿ ಇದನ್ನು ರದ್ದು ಮಾಡಿ ವಾಪಸ್ಸು ಹಿಂಪಡಿಬೇಕು ಕಳಲೆ ಸೊಸೈಟಿಗೆ ಅಂತ ತಮ್ಮ ಅಧ್ಯಕ್ಷರನ್ನ ಕೋರ್ಕತ್ತಮ್ಮೆ. ಇಲ್ಲಿ ವಯಸ್ಸಾದವರು ಕಳಲೆ ದಾಟಿ ನಾವು ಹೋಗೋಕ್ಕಾಗಲ್ಲ, ಮತ್ತು ನಮ್ಮ ಬೈಪಾಸ್ ರೋಡ್ ದಾಟಿ ವಯಸ್ಸಾದವರು ಆಚೆ ದಾಟೋಕ್ಕಾಗಲ್ಲ. ಇಲ್ಲಿ ಸದರೆ ಗ್ರಾಮ 1 ಕಿಲೋಮೀಟ್ರು, 6 ಕಿಲೋಮೀಟ್ರ್ ನಾವು ಹೋಯ್ತೀವಿ ಅಂತ ನಮ್ಗೆ ಯಾವುದೂ ಗಮನಕ್ಕೆ ಕೊಟ್ಟಿಲ್ಲ ಅವರು. ಇದನ್ನು ತಾವು ಈ ಸಭೆಯಲ್ಲಿ ನಮ್ಮ ಗ್ರಾಮಕ್ಕೆ ಯಾವ ರೀತಿಯಲ್ಲಿ ಸಲಕರಣ ನಡೆದ ಗ್ರಾಮದಿಂದ ನನ್ನನ್ನು ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ.
ಬಿಟ್ಕೊಟ್ರೆ ಮಾತ್ರ ತಾನೇ ಸೇರಿಸ್ಕೋಬೇಕು. ನಾವು ಬಿಟ್ಕೊಟ್ಟೆ ಇಲ್ವ ಯಾವ
ಅವ್ರು ಯಾವುದೇ ಲೆಟರ್ ರೆಕಮೆಂಡ್ ಮಾಡಲ್ಲ ಸರ್. ಅವ್ರು ಯಾರಿಂದ ರೆಕಮೆಂಡ್ ಮಾಡಿಸ್ಕೊಂಡು ಮುದ್ದಳ್ಳಿ ಗ್ರಾಮನ ಕೈ ಬಿಟ್ಬಿಟ್ಟವ್ರೆ. ಕೈ ಬಿಟ್ಟು ಕುರಟ್ಟಿ ಗ್ರಾಮಕ್ಕಾಗಿ ಕುರಟ್ಟಿ ಸಹಕಾರ ಸಂಘ ರಚನೆ ಮಾಡ್ಬಿಟ್ಟವ್ರೆ. ನಮ್ಮನ್ನ ಇದನ್ನ ಕೈ ಬಿಟ್ಟವ್ರೆ. ನಾವು ಈಗ ಮುದ್ದಳ್ಳಿ ಗ್ರಾಮಕ್ಕೆ ಸಾಲ ಕೊಡಕ್ಕಾಯ್ತಾ ಇಲ್ಲ. ಅದಕ್ಕೆ ಈಗ ಒಂದು ಬ್ಯಾಚ್ ಇತ್ತು.
ಇನ್ನೊಂದು ಸಿದ್ಧಕ್ಕೆ ಮುದ್ದಳ್ಳಿ ಗ್ರಾಮದಲ್ಲಿ ಹಾಲಿ ಸೊಸೈಟಿ ಸದಸ್ಯರುಗಳಾಗ
ಅದೇ ಅವ್ರು
ಯಾವ ಆಧಾರದಲ್ಲಿ ನಮ್ಮೂರ್ನ ಸೇರಿಸ್ರಿ ಅಂತ
ಅವ್ರು ಈಗ ಅಲ್ಲಿ 2 3 ಸಲ
ಒಬ್ಬರ ಇಬ್ರು ಆಗಲ್ಲ.
ಗಮನಕ್ಕೆ ಬಂದಿಲ್ಲ ನಮ್ಗೆ. ಸುಮಾರಾಗಿ ಕುರಟಿ ಸೇರೋದು ಗಮನಕ್ಕೆ ಬಂದಿಲ್ಲ ಅದು.
ಈಗ ಒಂದ್ ವ್ಯಾನ್ ಈಗ ಇದು ನಮ್ಗೆ ಮುದ್ದಳ್ಳಿ ಗ್ರಾಮ ಬೇಡ ಅಂದ್ಬಿಟ್ಟು ಹೋಗಿ ಇನ್ನೊಂದು ಅದೇ ನಾಳೆಗೆ ಇನ್ನೊಂದು ಗುಂಪು ಹೋಗಿ ಮುದ್ದಳ್ಳಿ ಗ್ರಾಮ ನಮ್ಗೆ ಕುರಟಿಗೆ ಸೇರಿಸಿ ಅಂತ ಕಂಪ್ಲೇಂಟ್ ಮಾಡ್ತಾವ್ರೆ. ಇದು ನಡೀತಾ ಇರೋದು.
ಈಗ ಅದಕ್ಕೆ ಒಂದು
ಆ ಥರ ಅದರಿಂದ ನಮ್ಮ ಈ ಒಂದು ರೆಸಲ್ಯೂಷನ್ ಮಾಡಿ
ಸದರಿ ಸದಸ್ಯರುಗಳಿಗೆ ಕಮಿಟಿ ಸಭೆಯಲ್ಲಿ ಇದೇ ಸಭೆ ಕರಾರ ಅದನ್ನು ಸಭೆ ಮುಖಾಂತರ ಇಲ್ಲಿ ಹೋಗ್ಬೇಕು ಹೋಗ್ಬಾರ್ದು ಅನ್ನೋದನ್ನ ಸಭೆ ಏಕ ಅಂದರೆ ಎದುರು ಬದುರು ಮಾತುಕತೆ ನಡೆದು ಅದ್ರ ಮೇಲೆ ತೀರ್ಮಾನ ತಗೊಳಕ ಹೇಳಿ. ಯಾಕಂದ್ರೆ ಯಾವನ ಒಬ್ಬ ಹೋಗಿರ್ತಾನೆ, ಬೇಕಾದವ ಬೇರೆ ಥರಗಳು ಹೋಗಿರ್ತಾನೆ, ಬೇರೆ ಹೋಗೋಕೆ ಇಷ್ಟಪಡಲ್ಲ. ಹೋಗಿರೋರು ನಮ್ಗೆ ಕೇಳ್ಕೊ ಹೋಗಿದ್ದಾರೆ ಅವರು,
ಈಗ
ಸದಸ್ಯರ ಮುಖಾಂತರ ಹೋಗಿದ್ದಾರೆ ಅವರು.
ಅಂಡರ್ಟೇಕಿಂಗ್ ತಗೊಂಡು ಬಡಿಸ್ಕೊಂಡು ನಾವಿಲ್ಲಿ ರೆಸಲ್ಯೂಷನ್ ಪಾಸ್ ಮಾಡಿ ಹೋಗಿ ಅಲ್ಲಿ ಅಲ್ವಾ?
ಇವತ್ತು ಮಾಡ್ಬೇಕು.
ಅಷ್ಟೇ. ತಗೊಳ್ಳೋಣ. ರೆಸಲ್ಯೂಷನ್ ಪಾಸ್ ಮಾಡೋಣ, ಹೋಗೋಣ.
ಈಗ ಜಿಲ್ಲಾ ಮಟ್ಟದ ಅಧಿಕಾರಿಗಳು, MLAಗಳು, ಆಮೇಲೆ ಮಿನಿಸ್ಟರ್ ಲೆವೆಲ್ಲಿ ಅವ್ರದೇ ಮಾತು. ಈ ರಾಜೇಶ್ ಅವರು ಮತ್ತು ಅವ್ರ ಊರಲ್ಲ ಸುಮಾರು 2 ಸಲ ಕರ್ಕೊಂಡು ಹೋಗಿದ್ದಾರೆ. ನಾವು ಹೋದ್ರೆ ಅವ್ರಿಗೆ ಆಯ್ತು ಕಣ್ರಿ ಅಂತಾರೆ. ನಾವು ನಿಮ್ಗೆ ಯಾಕ್ರಿ ಆದೇಶ ಏನದ ಆ ಕೆಲಸ ಪಾಲಿಸ್ರಿ ಅಂತಾರೆ.
ಆ ಥರ ಆಗಿ ಈ ಸರಿ ಸುಮಾರು ಫಸ್ಟ್ ಬ್ಯಾಚ್ ಲೋನ್ ಕೊಡ್ಬೇಕಾರ ಪಾಪ ವಯಸ್ಸಾಗಿರೋರೆಲ್ಲ ಹೋಗಿ ಗಲಾಟೆ ಮಾಡೋದಕ್ಕೆ ಇದೊಂದು ಸರಿ ಕೊಡಿ ಅಂತ ನಮ್ಗೆ ಈ ಒಂದು ಬ್ಯಾಚ್ ಕೊಡ್ತಾರೆ. ಇನ್ನೂ ನಾಲ್ಕೈದು ಬ್ಯಾಚ್ ಇದೆ, ನಾಲ್ಕೈದರಲ್ಲೂ ಅದು ಮುಂದೆ ಏನಾಯ್ತು ಗೊತ್ತಿಲ್ಲ. ಈಗ ನಾವು ರೆಜುಲೇಷನ್ ಮಾಡಿ ನಿಮ್ಮೆಲ್ಲ ಅಭಿಪ್ರಾಯದಂತೆ ನಾವು ರೆಜುಲೇಷನ್ ಮಾಡಿ ನಾವು ಸಹಕಾರ ಸಂಘಗಳ ಸಹಕಾರ ನಿಬಂಧನರು ನಾವು ಕಳಿಸ್ತೀವಿ. ಎಲ್ಲರದ್ದು ಸೈನ್ ಹಾಕ್ಸಿ, ಗ್ರಾಮಸ್ಥರ ಸೈನು, ನಮ್ದು ಇದೆಲ್ಲ ಸೈನ್ ಹಾಕಿ ಕಳಿಸ್ತೀವಿ. ಏನು ಮಾರ್ಗ ಬರ್ತದೆ ಮಾಡ್ತೀವಿ.
ಗಲಾಟೆ ಮಾಡ್ಬಿಟ್ಟೆ ಬಂದಿರೋದು. ನಮ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಕೊಟ್ಟರೆ ಸರ್.
ಈಗ ಅವ್ರನ್ನ ನಾವು ಗ್ರಾಮ ಮಟ್ಟದಲ್ಲಿ ಸಭೆ ಕರೆಯಕ್ಕಾಗಲ್ಲ ಅವ್ರ ಗ್ರಾಮ.
ಅವರು ಮಾಡಿರೋದು ಗೊತ್ತು ಅವ್ರಿಗೆ, ಯಾಕೆ ಬರ್ತಾರೆ ಸರ್ ಅವರು? ಈಗ ಅವರೇ ಮಾಡಿರೋದು, ಮೊದಲಿನ ಬೇರ್ಪಡೆ ಮಾಡಿದ್ರು ಅವರು, ಅವರೇ ಸಭೆಗೆ ಯಾಕೆ ಮಾಡಿದ್ರು? ಈಗ ಒತ್ತಡ ಹಾಕ್ಸಿ ಅವ್ರ ಕೈಲಿ ಮಾಡಿಸ್ಬೇಕು ಅಷ್ಟೇ.
ಮಾಡ್ತೀವಿ.
ಈಗ ಬೇರೆ ಬೇರೆ ಕಡೆ ಒತ್ತಡ ಹಾಕ್ಸಿ
ಈಗ ಸರ್, ತಲೆ ಕೆಡ್ಸ್ಕೊಬೇಡಿ ನೀವು. ಅವರು ಬರಲಿ ಬರದೆ ಇದ್ದೇ ಗೆಲ್ಲಬಹುದು. ಯಾವ ಆಧಾರದಲ್ಲಿ ಅವರು ಸರ್ಕಾರದ ಮೇಲೂ ಫೈಟ್ ಮಾಡ್ಬೋದು. ನಿಮ್ಗೆ ಪವರ್ ಅದ, ಹಕ್ಕುಂಟು, ಕಾನೂನುಂಟು. ಈಗ ಸರ್ವಸಭೆ ಕರೆದ್ಬಿಟ್ಟು ಮೀಟಿಂಗ್ ರೆಗ್ಯುಲೇಷನ್ಲಿ ಎಷ್ಟು ಜನ ಈ ಕಡೆ ಪಾಸ್ ಆಗದ, ಈ ಕಡೆ ಅದ ಅಂತ ಆಯ್ಕೆ ಮಾಡಿ.
ಮುದ್ದಳ್ಳಿ ಗ್ರಾಮದಲ್ಲಿ ನಾವು
ಆಗ ಎದ್ದು ಬಂದ್ರೆ ಅವ್ರು ನೋಡ್ತಾರೆ. ಸೌಲಭ್ಯ ಮಾಡ್ಬೇಕು.
ಈಗ ಸರ್ಕಾರದಿಂದ ಕಳ್ಸೋದಾಗುತ್ತೆ. ಆದ್ರೆ ಅಲ್ಲಿಗೆ ಅವರು ಸರ್ಕಾರದಿಂದ ಮಾಡಿಸ್ಕೊಂಡು ಕೂತಿದಾರಲ್ಲ.
ಕುಂತಿದ್ದು ಬಿಡಿ ಸ್ವಾಮಿ, ನಮ್ಗೆ ರೆಗ್ಯುಲೇಷನ್ ಕಳಿಸಲ್ಲ ಅವರು.
ಅವಾಗ ನಾವು ಇಲ್ಲಿ ಹೆಂಗ್ ಮಾಡಕ್ಕಾಗತ್ತೆ?
ಅಲ್ಲ ಸರ್, ನಮ್ಮನ್ನ ಮನೆ ಮನೆ ಅವ್ರು ಪರಿಗಣಿಸೋದೇ ಇಲ್ಲ ಅವರು.
ಪರಿಗಣಿಸಲ್ಲ.
ನಿಮ್ಮ ಸಾಮಾನ್ಯ ಸಭೆಗೆ ಇಲ್ಲಿ
ಕುರಟ್ಟಿಗೆ ಯಾರು ಬೇಕು ಅಂತ
ಬೇಕು ಅಂತ. ಅಲ್ಲ, 1 ಕಿಲೋಮೀಟರ್ ಅಂತಕ್ಕೂ 6 ಕಿಲೋಮೀಟರ್ ಜವಾಬ್ದಾರಿ ಯಾರ?
ಇನ್ನೂ ಒಂದ್ ಕೂಡ ಬಿಡಿ, ಹೈವೇ ರಸ್ತೆಯಲ್ಲಿ ವಯಸ್ಸಾದವರು ಹೋದಾಗ ನಾಳೆ ದಿನ ಅಪಘಾತ ಆಗಿ ಹೆಚ್ಚು ಕಡಿಮೆ ಆದಾಗ ನೀವು ಜವಾಬ್ದಾರಿ ತಗೊಂಡ್ರೆ ಅಂತ ನೀವು ಜವಾಬ್ದಾರಿ ತಗೊಂಡ್ರೆ ಸ್ವಾಮಿ.
ಅಷ್ಟೇ, ಅಷ್ಟೇ. ಒಂದ್ ನಮ್ಗೆ ಇನ್ನೇನು ಕೇಳೋಣ?
ನಾವು ಜವಾಬ್ದಾರಿ ಬರ್ಬಿಡಿ.
ಮೆಂಬರ್ ಸೀಟ್ಗಳ ನೀವು ಆಯ್ಕೆ ಮಾಡಿದೆ ಅವ್ಗ ನೋಟಿಸ್ ಜಾರಿ ಮಾಡಿದೆ ಅವ್ರಿಗೆ ತಿಳುವಳಿಕೆ ತಿಳಿಸ್ತೇ ನೀವು ಯಾವ ರೀತಿ ಆಯ್ಕೆ ಮಾಡಿದ್ರಿ ಅನ್ನೋಕ ನಮ್ಗೆ ಉತ್ತರ ಬೇಕು. ಅದು ಯಾರೇ ಇರಲಿ.
ನಿಮ್ಮೂರ್ಲಿ ಆಯ್ಕೆ ಮಾಡ್ಬೇಕಾದ್ರೆ ನಿಮ್ಮೂರ್ಲಿ ತಿಳುವಳಿಕೆ
ಮತ್ತೆ ಸರ್ವ ಸದಸ್ಯರು ಕರೆಬೇಕು.
ಹೇಳ್ಬೋದು ಏನ್ ಗೊತ್ತಾ, ಅದು ಬೇಕಾದ ಜಮೀನುಗಳು ಇರೋದ್ರಿಂದ ನಮ್ಗೆ ಇದು ಅನ್ನೋ ಅನುಕೂಲವನ್ನ ಅದನುಕೂಲ ಅಲ್ಲ. ಅವ್ರಿಗೂ ನಮ್ಮೂರ್ಗೂ ಯಾವ ತರದ ಸಂಬಂಧವೇ ಇಲ್ಲ.
ಇಲ್ಲ.
ಇಲ್ಲ ಸರ್.
ಆಜುಬಾಜು ಜಮೀನುಗಳಿಗೂ ಲೆಕ್ಕಾಚಾರಗಳು ತಗೊಂಡು ಅವ್ರಿಗೆ ಒಪ್ಪಿಸ್ಬೋದು.
ರವಿ ಅಲ್ಲೇ ಕೂತ್ಕೊಳ್ಳ. ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರಾದ ನಾಗರಾಜ್ ಅವರೇ, ಉಪಾಧ್ಯಕ್ಷರಾದ ನಂಜುಂಡಸ್ವಾಮಿ ಅವರೇ, ಸಹಕಾರ ಬಂಧುಗಳೇ, ಈ ಒಂದು ಸಹಕಾರ ಸಂಘ ಕಳಲೆ ಸಹಕಾರ ಸಂಘ ಸುಮಾರು ವರ್ಷಗಳಿಂದಲೂ ಕೂಡ ರೈತರಿಗೆ ತನ್ನದೇ ಆದ ಬೆಳೆ ಸಾಲವನ್ನು ಕಟ್ಟಿರ್ತಕ್ಕಂಥ ಸಹಕಾರ ಬಂಧುಗಳಿಗೆ ಅವರಿಗೆ ಮತ್ತೆ ವಾಪಸ್ ಕೊಟ್ಟು ರೈತರ ಅಭಿವೃದ್ಧಿಗಾಗಿ ನಮ್ಮ ಕಳಲೆ ಸೇವಾ ಸಹಕಾರ ಸಂಘ ದುಡಿತಾ ಬಂದಿದೆ. ಅದರಲ್ಲೂ ಕೂಡ ಕಾರ್ಯದರ್ಶಿ ಸಿದ್ದನಾಯಕರು ಕೂಡ ಕೆಲಸ ಮಾಡ್ತಾ ಬಂದಿದ್ದಾರೆ. ಯಾವುದೇ ಸದಸ್ಯರುಗಳಿಗೆ ಬಂದಿರತಕ್ಕಂಥವ್ರಿಗೆ ಯಾರಿಗೂ ಕೂಡ ಅವ್ರಿಗೆ ಒಂದು ಅರ್ಜಿಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ PDP ಸಾಲಗಳು ತಗೊಳ್ಳೋವಾಗಿರ್ತಕ್ಕಂಥ ವಿಶ್ವಾಸ ಕಟ್ಟೋದ್ರಲ್ಲಿ ಇರಲ್ಲ. ಅವ್ರಿಗೇನಾಗಿದೆ ಅಂದರೆ BDP ಸಾಲ ತಗೊಂಡವ್ರಿಗೆ ಮನ್ನಾ ಆಗುತ್ತೆ ಅಂತಕ್ಕಂಥ ಒಂದು ಕೆಲವರ ಮಾತುಗಳಿಂದ ಕೆಲವರು ಏನು ಮಾಡ್ತಾರೆ, ಮನ್ನಾ ಆಗುತ್ತೆ ಬಿಡು ಸರ್ಕಾರ, ಸೊಸೈಟಿ ಸಾಲ ಹಿಂದೆ ಮನ್ನಾ ಆಯಿತು ಮನ್ನಾ ಆಯಿತು ಅಂತ ಪೇಪರ್ಲಿ ಸುದ್ದಿ ಮಾಧ್ಯಮದಲ್ಲಿ ನೋಡಿ ಜನ ಏನು ಮಾಡ್ತಾರೆ, BDP ಸಾಲ ತಗೊಬಿಡೋದು ಬಿಡು, ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ, ನೆಕ್ಸ್ಟ್ ಮನ್ನಾ ಮಾಡ್ಬಿಡ್ತಾರೆ. ಇದು BDP ಸಾಲ ಅಂದ್ರೆ ಯಾವುದೇ ಕಾರಣಕ್ಕೂ ಮನ್ನಾ ಆಗಲ್ಲ. ನಮ್ಮೂರಲ್ಲಿ ಒಬ್ರಿಗೆ ಇದೇ ಥರ ದೇವನಾಯಕ ಅಂದ್ಬಿಟ್ಟು BDP ಸಾಲ ಕೊಡ್ಸಿದ್ವಿ ಒಂದು 30,000. ಅವ ವರ್ಷ ವರ್ಷ ಬೆಳೆ ಬೆಳೆಯೋದು, ದುಡ್ಡು ರೆಡಿ ಮಾಡ್ಕೊಳ್ಳೋದು, ಕಟ್ಟಕ್ಕೆ ಕಳಲೆ ಗಂಟು ಬರೋನು, ಕಳಲೆಯಲ್ಲಿ ಮನ್ನಾ ಆಯ್ತು ವಾಪಸ್ ಹೋಗೋನು. ಸುಮಾರು 4-5 ವರ್ಷಗಳ ಕಾಲ ಅವನು ದುಡ್ಡೇ ಕಟ್ಟಲಿಲ್ಲ. ನಾನು ಕಟ್ಟಪ್ಪ ವಜಾಗಲ್ಲ ಅಂತ ನಾ ಹೇಳೋದು, ಅವ್ನು ಬರೋದು ಕಟ್ಟಂಗಿಲ್ಲ. ಕೊನೆ ಲಾಸ್ಟ್ಗೆ ಬಡ್ಡಿ ಸಹಿತವಾಗಿ ಕರ್ಕೊಬಂದು ಸಿದ್ಧಾಯಕರ ಹತ್ರ ಕಟ್ಟಿಸಿ ವಜಾ ಮಾಡಿಸ್ತೀವಿ. ಅವ್ರಿಗೆ ಏನಾಗಿದೆ, BDP ಸಾಲದು ತಪ್ಪು ಗ್ರಹಿಕೆಯಿಂದ ಅವ್ರಿಗೆ ಮನ್ನಾ ಆಯ್ತಾ, ನೆಕ್ಸ್ಟು ಈಗ ಸಿದ್ದರಾಮಯ್ಯನವ್ರ ಸರ್ಕಾರ ಅದ, ನೆಕ್ಸ್ಟ್ ಬೇರೆ ಸರ್ಕಾರ ಬಂದರೆ ಮನ್ನಾ ಮಾಡ್ಬಿಡ್ತಾರೆ. ಅಂದರೆ ಸೊಸೈಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಾಲಗಳು ಮನ್ನಾ ಆಗಲ್ಲ. ನಿಮಗೆ ಮೊದಲು ಮನ್ನಾ ಆಯ್ತಿತ್ತು, ಈಗ ರೈತರ ಸಾಲಗ ಬಡ್ಡಿ ಕೊಡೋದ್ರಿಂದ ಅವು ಮುಂದೆ ಮನ್ನಾ ಆಗಲ್ಲ, ಸರ್ಕಾರ ಬಡ್ಡಿ ಕಟ್ಕೊಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಸಹಕಾರದ ಸಂಘದಲ್ಲಿ ಮುದ್ದಳ್ಳಿ ಗ್ರಾಮವನ್ನು ನಮ್ಮ ಗ್ರಾಮದ ನಮ್ಮ ಸಹಕಾರ ಸಂಘದಿಂದ ಕುರಟ್ಟಿಯವರು ಏಕಾಏಕಿ ತಮ್ಮ ಸೊಸೈಟಿಗೆ ಅಂತ ಪಕ್ಕದಲ್ಲಿದ್ದ ಸಿಂಧುವಳ್ಳಿನ ತಗೋಬೋದಾಗಿತ್ತು ಅವರು. ಯಾಕೆ ತಗೊಳ್ಳಿಲ್ಲ ಅವರು? ಸಿಂಧುವಳ್ಳಿಲಿ ಸೊಸೈಟಿ ಇದಾಗಿದೆ, ಲ್ಯಾಪ್ಸ್ ಆಗಿದೆ ಅದು. ಆ ಸಿಂಧುವಳ್ಳಿ ಸೊಸೈಟಿನೇ ಸರ್ಕಾರದ ಮಟ್ಟದಲ್ಲಿ ಇವರು ಇರೋದ್ರಿಂದ ಅಭಿವೃದ್ಧಿ ಪಡಿಸ್ಬೋದಾಗಿತ್ತಲ್ಲ. ಸಿಂಧೋಳಿ ಸೊಸೈಟಿನೇ ಬಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಕುರಟ್ಟಿಯವರು ಸಿಂಧೋಳಿ ದಾಟಿ ಕಾಳಿಹುಂಡಿ ದಾಟಿ ಮುದ್ದಳ್ಳಿ ತಗೊಳ್ಳೋ ಅಂತ ಅವಶ್ಯಕತೆ ಕುರಟ್ಟಿ ಗ್ರಾಮಕ್ಕೆ ಇರಲಿಲ್ಲ. ಆದರೆ ಅವರು ಶಾಸಕರು ಮಂತ್ರಿಗಳು ನಮಗೆ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಏನೋ ಒಂದು ಉದ್ದೇಶನೋ ದುರುದ್ದೇಶನೋ ಗೊತ್ತಿಲ್ಲ, ಮುದ್ದಳ್ಳಿ ಗ್ರಾಮನ ಅವರು ಸೇರಿಸ್ಕೊಂಡು ಸೊಸೈಟಿ ಮಾಡಿದ್ದಾರೆ. ಆದರೆ ಮುದ್ದಳ್ಳಿ ಗ್ರಾಮದ 100 ಷೇರುದಾರರಲ್ಲಿ 95 ಜನ ಕಳಲೇಬೇಕು ಅನ್ನೋದು, 2ರಿಂದ 3 ಜನ ಕುರಟ್ಟಿ ಅನ್ಕೊಂಡು ಹೋಗವ್ರೆ. ಆದ್ದರಿಂದ ನೀವು ಏನಿಲ್ಲಿ ಸಹಕಾರ, ನೀವು ಮುದ್ದಳ್ಳಿ ಗ್ರಾಮದ ಬಂಧುಗಳಿದ್ದೀರಿ, ನೀವೆಲ್ಲ ಒಗ್ಗಟ್ಟಾದ್ರೆ ನಿಮ್ಮ ಜೊತೆಲಿ ನಮ್ಮ ಏನು ಸಂಘ ಇದೆ, ನಾವೇನು ಸದಸ್ಯರಿದ್ದೀವಿ, ಅಧ್ಯಕ್ಷರಿದ್ದೀವಿ, ಎಲ್ಲರೂ ಕೂಡ ನಿಮ್ಮ ಜೊತೆಲಿ ನಾವು ಕೈ ಜೋಡಿಸ್ತೀವಿ ಅಂತ ಈ ಮೂಲಕ
ಹೋದ ತಿಂಗಳು ಒಂದು 20,000 ಕಟ್ಟಿದ್ದಾರೆ. ಹಿಂಗೆ ತೀರ್ಸ್ಕತ್ತೀನಿ ಅಂತ ಕೇಳಿದ್ದಾರೆ. ಈ ಥರ ನಾವು ವಸೂಲಿ ಆಗದ ಸಾಲ ಯಾವೆಲ್ಲ ವಸೂಲಿ ಆಯ್ತವೆ ನಾವು 15 ವರ್ಷ ಆಗಿದೆ ಸರ್.
ಎಷ್ಟು? 15 ವರ್ಷ ಆಗಿದೆ ಆ ಸಾಲ? ಸ್ವಲ್ಪ ಬಡ್ಡಿ ಕಮ್ಮಿ ಮಾಡಿ.
ಅದೇ ಅವರು, ನಾನು ಹೇಳಿದ್ದೀನಿ, ಅವರು
ಇದನ್ನೆಲ್ಲ ಕನ್ಸಿಡರ್ ಮಾಡ್ಬೇಕು ನೀವು. ಒಂಚೂರು ಬಡ್ಡಿ ಕಮ್ಮಿ ಮಾಡ್ಬಿಟ್ಟು ಸ್ಪೆಷಲ್ ಆಗಿ
ಕನ್ಸಿಡರ್ ಮಾಡಿ. ಅಸಲು ಬರೋ ತನಕ ಕಟ್ಟಿ ನೀವು, ಆಮೇಲೆ ನಾವು ಮಾತಾಡಿ.
ಮಾಧ್ಯಮದವರಿಗೂ, ನಮ್ಮ ಸಹಕಾರ ಸಂಘದ ಸಿಬ್ಬಂದಿ ವರ್ಗದವರಿಗೂ ಮತ್ತು ಇಲ್ಲಿ ಬಂದಿರೋಂಥ ಎಲ್ಲ ರೈತ ಬಾಂಧವರಿಗೂ, ನಮ್ಮ ಅಕ್ಕಪಕ್ಕದ ಗ್ರಾಮದಿಂದ ಸೇರಿ ಹೊಸೂರು, ಕೆಬ್ಬೆಪುರ ಎಲ್ಲ ರೈತ ಬಾಂಧವರಿಗೂ ನಮ್ಮ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಮಹಾಸಭೆ ಪ್ರತಿ ವರ್ಷ ನಮ್ಮ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ವರ್ಷದಲ್ಲಿ ಏನು ಜಮಾ ಖರ್ಚು ಆಗುತ್ತೆ ಅದನ್ನೆಲ್ಲ ನಾವು ಲೆಕ್ಕ ಪರಿಶೋಧನೆ ಮಾಡಿ ಒಂದು ವರ್ಷದಲ್ಲಿ ನಾವು ಜಮಾ ಖರ್ಚನ್ನು ಮಾಡಿ ಈ ವರ್ಷ ನಮಗೆ 1,25,000 ಎಲ್ಲ ನಾವು ಈಗಾಗಲೇ ಸುಮಾರು 381 ಜನ ರೈತರಿಗೆ KCC ಬೆಳ ಸುಮಾರು 4 ಕೋಟಿ ರೂಪಾಯಿನ ನಾವು ಹಂಚಲಾಗಿದೆ. ಇನ್ನು ಹೊಸಬರು ರೈತರುಗಳೆಲ್ಲ ಅರ್ಜಿಗಳು ಕೊಟ್ಟವ್ರೆ, ಸರ್ಕಾರದಿಂದ ಹಣ ಇಲ್ಲ ಅಂತ ನಿಲ್ಲಿಸ್ತವ್ರೆ. ನಾವು ಹೋದ ಸರಿ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರ್ತಾವಿ, ಎಲ್ಲ ಅರ್ಜಿಗಳನ್ನೆಲ್ಲ ಇಸ್ಕೊತಾವಿ. ಈಗ ಹಾಗೂ ನಾವು ಚಿನ್ನದ ಮೇಲೆ ಸಾಲ ಸುಮಾರು 1 ಕೋಟಿ ಚಿನ್ನದ ಮೇಲೂ ಸಾಲ ನಾವು ಕೊಟ್ಟಿವಿ. ಮತ್ತು BDP loan ಸುಮಾರು 90 ಲಕ್ಷ ರೂಪಾಯಿವರೆಗೂ ನಾವು BDP loan ಕೊಟ್ಟಿವಿ. ಅದರಲ್ಲಿ ಕೆಲವರೆಲ್ಲ ಕಟ್ತಾವ್ರೆ, ರಿನ್ಯೂವಲ್ ಆಗ್ತಾವೆ, ಕೆಲವರು ಬಿದ್ದೋಗವೆ. ಅವ್ರಿಗೆ ನಾವು ಕಟ್ಟೋ ರೀತಿಲಿ ಸುಮಾರು ಸಾರಿ ಹೇಳಿವಿ, ಕಟ್ಟಿ ಮತ್ತೆ ನಿಮ್ಗೆ ಕೊಡ್ತೀವಿ ಅಂತೆಲ್ಲ ಹೇಳಿವಿ. ಬಂದು ಬಂದು ಕೆಲವರೆಲ್ಲ ಕಟ್ತಾವ್ರೆ, ಹಳಬರೆಲ್ಲ ಕಟ್ತಾವ್ರೆ. ಅದರಿಂದ ದಯವಿಟ್ಟು ಯಾರ್ಯಾರು BDP ಸಾಲದವರು ಉಳ್ಕೊಂಡವ್ರು ಅವರೆಲ್ಲ ನಮ್ಮ ಸಹಕಾರ ಸಂಘಕ್ಕೆ ಬಂದು ಆ ಹಣ ಕಟ್ಟಿದಾಗ ನಮ್ಮ ಸಹಕಾರ ಸಂಘ ಬಹಳ ಉತ್ತಮ ರೀತಿಯಲ್ಲಿ ಬೆಳೆಯೋಕ್ಕೆ ಸಹಕಾರ ಆಗುತ್ತೆ. ಹಾಗೂ ನಮ್ಮ ಸಹಕಾರ ಸಂಘದಲ್ಲಿ ತೆಗೆದುಕೊಂಡಂತಹ ಸಾಲವನ್ನು ಮರುಪಾವತಿ ಸಕಾಲದಲ್ಲಿ ಸರಿಯಾದ ರೀತಿಯಲ್ಲಿ ಮರುಪಾವತಿ ಮಾಡಿದಾಗ ನಮ್ಮ ಸಹಕಾರ ಸಂಘ ಅಭಿವೃದ್ಧಿ ಪಡೆಯಲು ಅನುಕೂಲತೆ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಎಲ್ಲ ಯಾರ್ಯಾರು ಸಾಲಗಳು ತಗೊಂಡಿರೋರೆಲ್ಲ ನಮಗೆ ಮರುಪಾವತಿ ಮಾಡಿದಾಗ ನಮಗೆ ಭಾರಿ ಅನುಕೂಲತೆ ಆಗುತ್ತೆ, ಸಂಘ ಬೆಳೆಯೋಕ್ಕೂ ಭಾರಿ ಅನುಕೂಲತೆ ಆಗುತ್ತೆ ಅಂತ ನಾವೊಂದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದರಿಂದ ದಯವಿಟ್ಟು ಎಲ್ಲ ಥರದ ಸಾಲಗಳು ಸಹ ನಮ್ಮಲ್ಲಿ ಅಂದರೆ ಎಲ್ಲ ಥರದ ಅಂದರೆ BDP ಸಾಲ, ಅದು ಬಿಟ್ಟರೆ ಮಹಿಳಾ ಸಂಘದ ಸಾಲ, ಅವೆರಡು ಬಿಟ್ಟರೆ ಇನ್ಯಾವುದು ಚಿನ್ನದ ಸಾಲ ಒಂದು ಕೊಡ್ತೀವಿ. ಅದರಿಂದ ಎಲ್ಲ ರೀತಿಯೂ ಸಹಕಾರ ಸಂಘದವರು ರೈತರು ಸಹ ಸದಾ ಉಪಯೋಗವನ್ನು ಪಡ್ಕೊಂಡು ನಮ್ಮ ಈ ಸಂಘವನ್ನು ಸಮೃದ್ಧಿಯಾಗಿ ಬೆಳೆಯೋಕ್ಕೆ ಅನುಕೂಲತೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹೇಳ್ತಾರೆ, ಅದ್ರ ಬಗ್ಗೆ ತಾವು ಕೇಳಿ ಅದ್ರ ಬಗ್ಗೆ ವಿಚಾರಣೆ ಮಾಡ್ಕೊಳ್ಳಿ ಅಂತ ನನ್ನ ಮಾತು ಹೇಳ್ಬಿಟ್ಟು ಮುಗಿಸ್ತೀನಿ.
ಬಿಡುಗಡೆ ಆದಂಗೆ ಆದೇಶ ಆಗಿದೆ. ನೀವು ಏನು ಅಹವಾಲು ಕೊಡ್ತೀರಿ ಅದನ್ನು ನಾವು ಈ ಸಭೆಯಲ್ಲಿ ಚರ್ಚಿಸಿ ನಾವು ಬೇಕಾದರೆ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೇವೆ. ನೀವು ಇಲ್ಲೇ ಉಳ್ಕೋತೀವಿ ಅಂತ ಕೊಟ್ಟರೆ ಅದನ್ನು ಸಲ್ಲಿಸ್ತೀವಿ, ಇಲ್ಲ ಅಲ್ಲೇ ಹೋಗ್ತೀವಿ ಅಂದರೆ ನಾವು ಅದನ್ನು ಸಹ ಸರ್ಕಾರಕ್ಕೆ ಸಲ್ಲಿಸ್ತೀವಿ.
ಈಗಾಗಲೇ ಹೇಳಿದೀವಿ ಸರ್, ಇಲ್ಲೇ ಉಳ್ಕತ್ತೀವಿ ಅಂತ.
ಅದಕ್ಕೆ ಬಂದು ತಲುಪಿಸಿದ್ರಿ. ಇದಕ್ಕೂ ಕೂಡ ನೀವು ಇಲ್ಲಿ ಏನಾದ್ರು ಒಂದು ಮನವಿ ಕೊಟ್ಟಿದ್ರೆ ಆ ಮನವಿ ಮೇಲೆ ಇಲ್ಲಿ ಚರ್ಚೆ ಮಾಡಿ ನಾವು.
AR office ಕೊಟ್ಟಿದ್ದೀವಿ, DR office ಕೊಟ್ಟಿದ್ದೀವಿ, ಸಿದ್ದಾಯಕರು ಕೊಟ್ಟಿದ್ದೀವಿ ಮನವಿಯನ್ನು. ಎಲ್ರಿಗೂ ಇದು ಯಾರು ನಮ್ಮೂರಲ್ಲಿ ಯಾವ ಸೇರಿದವ್ರಿಗೂ ಮಾಹಿತಿ ಇಲ್ಲ ಕುರಟ್ಟಿಗೆ ಹೋಯ್ತು ಅಂತ. ಸುಮ್ಮನೆ ಏಕ ಅವ್ರು ಸರ್ಕಾರ ಮಾಡಿಲ್ಲ ಯಾರು ಯಾರು ಹೋಗೋರಿದ್ರೆ ಇಬ್ಬರ ಮೂರು ಜನ ಅವ್ರು ಹೋಗ್ಲಿ. ಇನ್ನು 99.
6 ಕಿಲೋಮೀಟರ್ ಸರ್ ಅದು. ಇದು 1 ಕಿಲೋಮೀಟರ್, 6 ಕಿಲೋಮೀಟರ್.
ಅದನ್ನೆಲ್ಲ ನಮೂದಿಸಿ ನಿಮ್ಮ ಅರ್ಜಿನಲ್ಲಿ.
ಆಯ್ತು. 250 ಸೀಟ್ ಮೆಂಬರ್, 250 ಸೀಟ್ ಮೆಂಬರ್ ನಾವು ಕಳಲೆ 35 ತಗೊಂಡು ಹೋಗ್ಲಿ. ಅಲ್ಲಿ ಊಟಿ ರೋಡ್ ದಾಟಕಾರ ಮುದುಕರು ಸತ್ತೋಗ್ಬಿಡ್ತಾರ. ಜವಾಬ್ದಾರಿ ಅಂತ ಬರ್ಕೊಳ್ಳಿ ನಿಮ್ಮ ಕಂಪ್ನಿಯವರು.
ಅದನ್ನೆಲ್ಲ ಬರೆದು ಒಂದು ಅರ್ಜಿಯನ್ನು ಕೊಡಿ.
ಅದೇ ಸರ್, ನಿಮ್ಮ ಸೊಸೈಟಿ ಬರ್ಕೊಳ್ಳಿ.
ನಾವು ಜನರಲ್ ಬಾಡಿಯಲ್ಲೂ ಕೂಡ ಅದನ್ನೆಲ್ಲ ಚರ್ಚೆ ಮಾಡಿ ಸರ್ಕಾರ
ಸರಿ ಸರ್. 250 ಸೀಟ್ ಮೆಂಬರ್ ನಮ್ಮ ಮುದ್ದಳ್ಳಿ ಇಲ್ಲಿ ಮಾತಾಡ್ತಾರೆ ನೋಡಿ.
ಜನರಲ್ ಬಾಡಿಲಿ ಸಹ ನಾವು ಬಿಟ್ಕೊಡಕ್ ತಯಾರಿಲ್ಲ ಸೊಸೈಟಿ.
ಈಗ ಇವ್ರ ತಂದೆ 90 ವರ್ಷ, ನೆನ್ನೆ 2 ಲಕ್ಷ ಕಟ್ಬೇಕಾಗಿ ಕಟ್ಬಿಟ್ಟು ಹೋದ್ರು. 2 ಲಕ್ಷ ಕಟ್ಬಿಟ್ಟು ಹೋದ್ರು ನೆನ್ನೆ ಅವ್ರ ತಂದೆ ಬಂದು ಈಗ ಸೊಸೈಟಿಗ. ಅವರು ಅಲ್ಲಿ ದಾಟಕ್ಕಾಗಲ್ಲ, 90 ವರ್ಷ ಅವ್ರಿಗೆ ವಯಸ್ಸು.
ಹೈವೇ ಇದೆ ಸರ್ ಮುದ್ದಳ್ಳಿ, ಹೈವೇ ದಾಟಕ್ಕೆ ಹಿಂಸೆ ಆಯ್ತು.
ಮುದ್ದಳ್ಳಿಯಿಂದ ಅಲ್ಲಿಗೆ 6 ಕಿಲೋಮೀಟರ್ ದೂರ ಸರ್. ನಮ್ಗೆ ಒಂದು 1.5 2 ಕಿಲೋಮೀಟರ್.
ಸರಿ, ಅದನ್ನೆಲ್ಲ ನಮೂದಿಸಿ ಕೊಡ್ಲಿ ಅದನ್ನ. ಈಗ ಆಲ್ರೆಡಿ ಅವ್ರು ಬಿಡುಗಡೆ ಮಾಡ್ಬಿಟ್ಟಿದ್ದಾರೆ.
ಅಲ್ಲೇ ಸಿಂದಡಿ ಇದೆ ಸರ್ ಪಕ್ಕದಲ್ಲಿ, ಕೆಬ್ಬಾಪುರ ಅದ, ಅವರೇ ತಗೊಳ್ಳಿ ಅದ.
ಕಳಲೆ ಗ್ರಾಮಕ್ಕೆ ಮುದ್ದಳ್ಳಿ ಗ್ರಾಮ ಸೇರಿದೆ.
ಹೌದು.
ಕೃಷಿ ಪತ್ತಿನ ಸಹಕಾರ. ಈಗ ವಿತೌಟ್ your information ಅದು ಕುರಟಿ
ಅವರಿಗೆ ಸರ್ಕಾರ ಅಧಿಕಾರ ಕೊಟ್ಟಿದ್ದಾರೆ, ಯಾವುದೋ ಆಕ್ಟ್ ಪ್ರಕಾರ ಅವರು ಬಿಡುಗಡೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ಉಪಯೋಗಿಸ್ಕೊಂಡು ಅವರು ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ನಿಮ್ದು ಅದು ಅನಾನುಕೂಲ ಅಂತ ಕೊಟ್ಟ ಮೇಲೆ ನಾವು ಅದನ್ನು ಅಲ್ಲಿ ಮನವರಿಕೆ ಮಾಡ್ತೀವಿ. ಲಿಖಿತವಾಗಿ ನಾವು ಇವತ್ತೇ ವರದಿನ ತಲುಪಿಸ್ತೇವೆ.
ಅಧ್ಯಕ್ಷರಾಗಿ ತಾವು ಕಾರ್ಯದರ್ಶಿಗಳು, ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಸರ್ಕಾರ ಅಧಿನಿಯಮದಲ್ಲಿ ನೀವು ಕಾನೂನು ತಕ್ಕಂದು ಪರಿಶೀಲನೆ ಮಾಡಿ ಆಯ್ಕೆ ಮಾಡಿದ್ರಿ. ಸರ್ವಸಭೆ ಸಭೆಯ ಸಮಾರಂಭಗಳಿಗೆ ಸಭೆ ಕರೆದ್ಬಿಟ್ಟು ಆಯಾ ಗ್ರಾಮಗಳ ಎಲ್ಲ ಸಂಘದ ಪರವಾಗಿ ನೀವು ಬಂದು ಸೂಚನೆ ಕೊಟ್ಟು ಸರ್ವ ಸದಸ್ಯರುಗಳು ನಿಮ್ಮ ಗ್ರಾಮ ಇಂಥದ್ದಕ್ಕೆ ನಾವು ಸೇರ್ಪಡೆ ಆಯ್ತಪ್ಪ, ಮೇಲಿಂದ ನಮ್ಗೆ ಆದೇಶ ಬಂದ ನಿಮ್ಮ ಒಪಿನಿಯನ್ ಏನದ ಅಂತ ನಮ್ಗೆ ಪರಿಶೀಲನೆಗೆ ನೀವು ನೋಟಿಸ್ ಜಾರಿ ಮಾಡಿದ್ದಾರೆ.
ಅದು ನಾವು ಮಾಡಬೇಕಾಗಿತ್ತು.
ಅದು ನಮಗೆ ಬೇಕಾಗಿಲ್ಲ, ಸರ್ಕಾರ ನೀವು ಅವರು ಬರಬೇಕು, ನಮ್ಗೆ ತಿಳುವಳಿಕೆ ಕೊಡಬೇಕು.
ಅದನ್ನ ನಾವು ಮಾಡಿರೋದಲ್ಲ, ಯಾರು ಮಾಡಿದ್ರು ಅವ್ರು ಮಾಡ್ಬೇಕಾಗಿತ್ತು. ಈಗ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ನೀವು ಅರ್ಜಿ ಕೊಟ್ಟಿದ್ದೀರಿ, ಅದನ್ನ ನಾವು ಅಲ್ಲಿಗೆ ತಲುಪಿಸಿ ಅದೇನಾಗ್ಬೇಕು ಮುಂದೆ ನೋಡ್ತೀವಿ ನಾವು.
ಓಕೆ, ನಿಮ್ಮ ಮಾತು ನಮ್ಗೆ ಓಕೆ. 1 ಕಿಲೋಮೀಟರ್ 6 ಕಿಲೋಮೀಟರ್ ಹೋಗೋಂಥ ಸನ್ನಿವೇಶ ಏನಿದ್ದು?
ಸರಿ, ಅದನ್ನ ನೀವು ಏನು ಕೊಟ್ಟಿದ್ದೀರಿ ಈಗ ಅದನ್ನ ನಾನು ಅವ್ರಿಗೆ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ಗೆ ಮನವರಿಕೆ ಮಾಡ್ತೇನೆ.
ಆಯಿತು.
ನಾನೇ ಖುದ್ದು ಭೇಟಿ ಮಾಡಿ ಅದನ್ನ ತಿಳಿಸ್ತೇನೆ.
ಇದೊಂದು ಅನುಕೂಲ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ತಲೆಮಾರಿಂದ ಕಳಲೆ ಮುದ್ದಳ್ಳಿ ಜೋಡಿ ಜೋಡಿ ಎತ್ತಿದ್ದಾಗ ಯಾವುದೋ ಅನ್ಯಾಯ ಆಗಿಲ್ಲ.
ನಾನು
ನಮ್ಮೂರಿಂದ ಸಹಕಾರ ಬೇಕು, ಮುಂದಕ್ಕೆ ಬಂದಿಲ್ಲ.
ಇಲ್ಲ, ಹಿಂದೆ ನಾನು ಇಲ್ಲಿ ಸೂಪರ್ವೈಸರ್ ಆಗಿದ್ದೆ, ಹಿಂದೆ ಎಲ್ಲ ನಿಮ್ಮೂರೆಲ್ಲ ಸುತ್ತಿದ್ದೀನಿ, ಎಲ್ಲ ಇದ್ರ ಬಗ್ಗೆ ಅನುಭವ ಇದೆ ನನಗೂ. ನಾನು ಮನವರಿಕೆ
10 ರೂಪಾಯಿಗೆ ಸರ್ಕಾರ ದುಡ್ಡು ಅಂದ್ರೆ 10 ರೂಪಾಯಿಗೆ ನಮ್ಮ ಊರು ಗ್ರಾಮ ಎದುರ್ತಾ ಇದು ಆಗಿರೋದು ಬೇರೆ ಥರ. ಇದಕ್ಕೆ ನಾವು ಒಪ್ಪಿನ ಕೊಡಲ್ಲ. ನಡವಳಿಕೆಯಲ್ಲಿ ನೀವು ಅವರು ಮೇಲ್ಮಟ್ಟಕ್ಕೂ ಬರಬೇಕಾಯ್ತು. ಸರ್ವ ಸದಸ್ಯರುಗಳು ನಾವು ಕರೆಸ್ತ ನಾವು ಏನು ಮಾಡೋಕ್ಕಲ್ಲ, ಅವ್ರ ಒಪ್ಪಿನ ತಗೊಂಡ್ರೆ ಒಕ್ಕೂಟದಲ್ಲಿ ಪಾಸ್ ಮಾಡ್ತೀವಿ ಅಂತ ನೀವು ಹೇಳಿದ್ರು ನಮ್ಗೆ.